ಮಠ ಕಣೇರಿ. ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಸೇರಿದ್ದು ಈ ಪತ್ರಕಾರ ಪರಿಷತ್ನಲ್ಲಿ ಸಾವಯವ ಕೃಷಿ ಮಿಷನ್ನು ಅಥವಾ ಸಾವಯವ ಕೃಷಿ ಪರಿವಾರ ಕರ್ನಾಟಕ ಮತ್ತು ಸುಭಿಕ್ಷಾ ಆರ್ಗ್ಯಾನಿಕ್ ಮಲ್ಟಿಪರ್ಪಸ್ ಲಿಮಿಟೆಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಎಲ್ಲ ಪೂಜ್ಯ ಪಾದರ ದಿಗ್ದರ್ಶನ ಅಥವಾ ಮಾರ್ಗದರ್ಶನದಲ್ಲಿ ನಡೆಯಬೇಕಾದಂಥ ಜನವರಿ 12 ಮತ್ತು 13ನೇ ತಾರೀಕಿನ ಸ್ವಾಮೀಜಿಗಳು, ಧರ್ಮದರ್ಶಿಗಳು, ಸಂತರು ಮತ್ತು ವಿಜ್ಞಾನಿಗಳು ಹಾಗೂ ಕೃಷಿಕರ ಮಹಾಸಮಾವೇಶಕ್ಕೆ ಆಮಂತ್ರಣ ಕೊಡುವುದಕ್ಕಾಗಿ ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯರ ಮುಖಾಂತರವಾಗಿ ಸಾವಯವ ಕೃಷಿಯನ್ನು ಬೋಧಿಸಬೇಕು ಸಾಮಾನ್ಯ ಜನರಿಗೆ ಅನ್ನೋದು ಇದರ ಮುಖ್ಯ ಉದ್ದೇಶ. ಅದರಲ್ಲಿ ಒಂದನೇದಾಗಿ ಇವತ್ತಿನ ಕೃಷಿಯಲ್ಲಿರುವಂಥ ಸಮಸ್ಯೆಗಳು, ಆ ಸಮಸ್ಯೆಗಳ ಪರಿಹಾರದಲ್ಲಿ ಸಾವಯವ ಕೃಷಿಯ ಮಹತ್ವ ಕುರಿತು ಒಂದು ಸೆಷನ್. ಇನ್ನೊಂದು ಸೆಷನ್ನಲ್ಲಿ ಸಾವಯವ ಉತ್ಪಾದನೆಗಳ ವಿಪಣನ ವ್ಯವಸ್ಥೆಯಲ್ಲಿ ಮಠಗಳ ಪಾತ್ರ ಅನ್ನುವ ಕುರಿತು ಎರಡನೇ ಸತ್ರ ನಡೆಯುತ್ತೆ. ಒಂದು ಸತ್ರ ಸ್ವಾಗತ ಮತ್ತು ಪರಿಚಯಾತ್ಮಕವಾಗಿ ಮತ್ತು ಈ ವಿಷಯ ಪ್ರತಿಪಾದನೆಗಾಗಿ ನಡೆಯುತ್ತೆ. ಆಮೇಲೆ ಒಂದು 4-6 ಗಂಟೆಗಳ ಇದರಲ್ಲಿ ಈ ಪ್ರಾತ್ಯಕ್ಷಿಕೆಗಳನ್ನು ಈಗ ಹೇಳಿದ್ನಲ್ಲ ನಾನು, ಅಂದರೆ ಕೃಷಿ ಪರಿಕರಗಳನ್ನು ತಯಾರಿಸುವ ಪ್ರಕಾರ ಏನು, ಆಮೇಲೆ ಗೊಬ್ಬರಗಳನ್ನು ಯಾವ ರೀತಿ ತಯಾರಿಸಿಕೊಳ್ಳೋದು, ಆಮೇಲೆ ಮಾಡೆಲ್ ಪ್ಲಾಟ್ಗಳು ಲೈವ್, 1 ಎಕರೆ ಪ್ಲಾಟು, 1 ಗುಂಟೆ ಪ್ಲಾಟು, 1.5 ಎಕರೆ ಪ್ಲಾಟು, ಹೀಗೆ ಅವು ತುಂಬ ಆದಾಯಗಳನ್ನು ಕೊಡಬೇಕು ಮತ್ತು ಮಲ್ಟಿ ಕ್ರಾಪ್ಸ್ ಕೊಡುವಂಥವು. ಅದರ ಜೊತೆ ಜೊತೆಗೆ ಸಾವಯವ ಮಳಿಗೆಯನ್ನು ತೆಗೆದು ಅದಕ್ಕೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನು ಪೂರೈಸುವಂಥ ಕೆಲಸವನ್ನು ನಮ್ಮ ಸ್ವಾಮೀಜಿಗಳ ಮತ್ತು ಕೃಷಿಕರ, ಸಾವಯವ ಕೃಷಿಕರ ಟೀಮ್ ಏನಿದೆ ಅದು ಮಾಡುತ್ತೆ. ಸುಮಾರು ಒಂದು ಅಂಗಡಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನು ಪೂರೈಸುವಂಥ ಅದರದ್ದು ಒಂದು ಮಾಡೆಲನ್ನು ಅಲ್ಲಿ ಇಟ್ಟಿರ್ತೀವಿ. ಇದ್ರ ಜೊತೆ ಜೊತೆಗೆ ಹಸುಗಳನ್ನು ಮತ್ತು ಗೋಶಾಲೆಯ ಉತ್ಪಾದನೆಗಳನ್ನು ಯಾವ ರೀತಿ ತಯಾರಿಸಬೇಕು ಮತ್ತು ಗೊಬ್ಬರದಿಂದ ಪೇಂಟ್ ತಯಾರು ಮಾಡುವಂಥ ವಿಧಾನ ಏನು, ಇಂಥವು ಎಲ್ಲವುಗಳನ್ನು ಅಲ್ಲಿ ತೋರಿಸಲಾಗ್ತದೆ.
ಮಳಿಗೆಗಳೆಲ್ಲ ಇರ್ತವೆ?
ಆ ಮಳಿಗೆಗಳಿಲ್ಲ.
Okay sir.